ನಮಸ್ಕಾರ ಆತ್ಮೀಗೆರೆ ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ ಕನ್ನಡ ಸಿನಿಮಾ ರಂಗದಲ್ಲಿ ಎಂಥೆಂಥ ಮಹಾನ್ ನಟರು ಬಂದು ಹೋಗಿದ್ದಾರೆ ಅಣ್ಣ ಅವರಿಂದ ಹಿಡಿದು ಇಂದಿನ ಧ್ರುವ ಸರ್ಜಾ ವರೆಗೂ ಮೇರು ನಟರನ್ನ ಕನ್ನಡ ಸಿನಿಮಾ ರಂಗ ನೋಡಿದೆ ಕೇವಲ ಹೀರೋ ಮಾತ್ರ ಅಲ್ಲ ವಜ್ರ ಮುನಿಯಿಂದ ಹಿಡಿದು ಇಂದಿನ ರವಿಶಂಕರ್ ವರೆಗೂ ದೊಡ್ಡ ದೊಡ್ಡ ಖಳ ನಟರನ್ನ ನಮ್ಮ ಸಿನಿಮಾ ರಂಗ ನೋಡಿದೆ ಅಂತವರಲ್ಲಿ ನಟ ಅಶ್ವತ್ ನೀನಾಸಂ ಕೂಡ ಒಬ್ರು ಆತ್ಮೀಗೆರೆ ನಟ ಅಶ್ವಥ್ ನೀನಾಸಂ ರನ್ನ ಇರೋ ಸಿನಿಮಾ ಪ್ರೇಕ್ಷಕರೇ ಇಲ್ಲ ಬಿಡಿ ಯಾಕಂದ್ರೆ ಮುನ್ನೂರಕ್ಕೂ ಹೆಚ್ಚು ಸಿನಿಮಾ ಐವತ್ತಕ್ಕೂ ಹೆಚ್ಚು ಸೀರಿಯಲ್ ಲೆಕ್ಕವಿಲ್ಲದಷ್ಟು ನಾಟಕಗಳು ಇಡೀ ಬದುಕನ್ನೇ ಬಣ್ಣದ ಲೋಕಕ್ಕೆ ಮುಡಿಪಾಗಿಟ್ಟವರು ನಟ ಅಶ್ವಥ್ ನೀನಾಸಂ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ತಾ ಮಾಡ್ತಾ ಕೊನೆ ಕೊನೆಗೆ ತೆರೆ ಮೇಲೆ ಅಬ್ಬರಿಸುವಂತಹ ಅಮೋಘ ಪಾತ್ರ ಮಾಡಿದವರು ಅಶ್ವಥ್ ಆತ್ಮೀಗೆರೆ ಇವತ್ತು ಅಶ್ವಥ್ ನೀನಾಸಂ ಬಗ್ಗೆ ಗೊತ್ತಿರದ ಕನ್ನಡ ಸಿನಿಮಾ ರಂಗದವರಿಲ್ಲ ಆದ್ರೆ ಇಪ್ಪತ್ ಮೂವತ್ ವರ್ಷದ ಹಿಂದೆ ಇವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ ಯಾಕಂದ್ರೆ ಇವರ ಕನ್ಸೆ ಬೇರೆ ಇವರು ಅಂದ್ಕೊಂಡಿದ್ದೇ ಬೇರೆ ಆದ್ರೆ ಆಮೇಲೆ ಬದುಕನ್ನ ಕೈ ಹಿಡಿದಿದ್ದೆ ಬೇರೆ ನಟ ಅಶ್ವಥ್ ಹಿನ್ನೆಲೆ ಏನು ಇಡೀ ಊರಿಗೆ ದೊಡ್ಡ ಮನೆಯವರಾಗಿದ್ರು ನಾಟಕದ ಹುಚ್ಚು ಹೆಡ್ಸ್ಕೊಂಡಿದ್ದ ಹೇಗೆ ಅಶ್ವಥ್ ಪತ್ನಿ ಮತ್ತು ಇಬ್ರು ಹೆಣ್ಮಕ್ಳು ಏನ್ ಮಾಡ್ತಿದ್ದಾರೆ ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಆತ್ಮಗೆರೆ ನಟ ಅಶ್ವಥ್ ಅಪ್ಪುಟ ಮೈಸೂರಿನ ಹುಡುಗ ಹುಟ್ಟಿ ಬೆಳೆದಿದ್ದೆಲ್ಲ ಬನೂರು ಅನ್ನೋ ಸಣ್ಣ ಹಳ್ಳಿಯಲ್ಲಿ ಆಗಿನ ಕಾಲಕ್ಕೆ ಈ ಊರಲ್ಲಿ ಇವರದೇ ದೊಡ್ಡ ಮನೆ ಊರಲ್ಲಿ ಒಂದೊಳ್ಳೆ ಗೌರವ ಇದ್ದಂತಹ ಮನೆತನ ಹೇಳ್ಕೊಳ್ಳುವಂತ ಬಡತನ ಇರ್ಲಿಲ್ಲ ಹೀಗಾಗಿ ಸುಸಂಸ್ಕೃತ ಮನೆತನದಲ್ಲಿ ಬೆಳೆದ ಅಶ್ವಥ್ ಅವರನ್ನ ದೊಡ್ಡ ಅಧಿಕಾರಿ ಮಾಡಬೇಕು ಅನ್ನೋದು ಹೆತ್ತವರ ಕನಸು ಆದ್ರೆ ಜಾನಪದ ಅಂದ್ರೆ ಅಶ್ವತ್ಗೆ ತುಂಬಾನೇ ಹುಚ್ಚು ಹೀಗಾಗಿ ಜಾನಪದ ಕಲೆಯನ್ನ ಮೈಗೂಡಿಸಿಕೊಳ್ಳೋದಿಕ್ಕೆ ತುಂಬಾ ಹಾತೊರಿತಾ ಇದ್ರು ಅದರಲ್ಲೂ ಜಾನಪದ ಹಾಡುಗಳು ಮತ್ತು ಜಾನಪದ ಕುಣಿತಗಳು ಅಂದ್ರೆ ಪಂಚಪ್ರಾಣ ಹೀಗಾಗಿ ತಾವೊಬ್ಬ ಡಾನ್ಸರ್ ಆಗಬೇಕು ಅನ್ನೋ ದೊಡ್ಡ ಗನ್ಸ್ ಕಂಡಿದ್ರು ಡಾನ್ಸರ್ ಅಂದ್ರೆ ಈಗಿನ ಬ್ರೇಕ್ ಡಾನ್ಸ್ ಅಲ್ಲ ನಂದಿ ಕುಣಿತದಂತ ಹಲವಾರು ಜಾನಪದ ಕುಣಿತಗಳನ್ನ ಕಲಿಬೇಕು ಅನ್ನೋ ಆಸೆ ಆದ್ರೆ ಹೆತ್ತವರಿಗೆ ಇದು ಸುತಾರಾಮ್ ಇಷ್ಟ ಇರ್ಲಿಲ್ಲ ಮೊದಲೇ ಊರಿಗೆ ದೊಡ್ಡ ಮನೆ ಹೀಗಾಗಿ ಮಗ ಒಂದೊಳ್ಳೆ ಸ್ಥಾನಕ್ ಹೋಗಬೇಕು ಅನ್ನೋದು ಹೆತ್ತವರ ಕನ್ಸಾಗಿತ್ತು ಹೀಗಾಗಿ ಮಗನ ಕುಣಿತದ ಆಸೆಗೆ ತುಂಬಾನೇ ವಿರೋಧ ಮಾಡ್ತಾ ಇದ್ರು ಹೈಸ್ಕೂಲ್ ಮುಗಿದು ಪಿಯುಸಿಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಸಿನಿಮಾ ಹುಚ್ಚು ಶುರುವಾಗುತ್ತೆ ಊರಲ್ಲಿದ್ದು ಇದ್ದಿದ್ದು ಎರಡ್ ಮೂರು ಟಿವಿ ಹಾಗೆಲ್ಲ ವಾರಕ್ಕೊಂದು ಸಿನಿಮಾ ಮಾತ್ರ ಬರ್ತಾ ಇದ್ದಿದ್ದು ಹೀಗಾಗಿ ಆ ಸಿನಿಮಾಗಳನ್ನೇ ನೋಡ್ಕೊಂಡು ಸಿನಿಮಾ ಹುಚ್ಚು ಹೆಡಿಸ್ಕೊಳ್ತಾರೆ ಆದ್ರೆ ಅದಕ್ಕೊಂದು ಸೂಕ್ತ ವೇದಿಕೆ ಸಿಕ್ಕಿರೋದಿಲ್ಲ ಹೀಗೆ ಎರಡು ವರ್ಷ ಮುಗಿತಾ ಇದ್ದಂತೆ ಡಿಗ್ರಿಗೆ ಅಡ್ಮಿಷನ್ ಮಾಡಿಸ್ತಾರೆ ಅದೇ ಟೈಮ್ ನಲ್ಲಿ ಸಾಗರದಲ್ಲಿರೋ ನೀನಾಸಂನಲ್ಲಿ ಅವಕಾಶ ಇದೆ ಅನ್ನೋದು ಗೊತ್ತಾಗುತ್ತೆ ಅಲ್ಲಿ ಹೋಗಿ ಪರೀಕ್ಷೆಗೆ ನಿಲ್ತಾರೆ ಅಲ್ಲಿ ಕೇವಲ ಹದ್ನೈದು ಜನರನ್ನ ಮಾತ್ರ ಆಯ್ಕೆ ಮಾಡೋದು ಇವರಲ್ಲಿದ್ದ ಕಲೆಯನ್ನ ನೋಡಿ ಅಶ್ವತ್ ಅವರನ್ನು ಸೆಲೆಕ್ಟ್ ಮಾಡ್ತಾರೆ ಇಲ್ಲಿಂದಲೇ ಅಶ್ವಥ್ ಅವರ ಬದುಕಿನ ದಾರಿ ಬದಲಾಗಿತ್ತು ಆತ್ಮೀಗೆರೆ ನೀನಾಸಂನಲ್ಲಿ ಅಶ್ವಥ್ ಅವರು ಒಬ್ಬ ಪರಿಪೂರ್ಣ ಕಲಾವಿದರಾಗಿ ಹೋಗ್ತಾರೆ ಬಳಿಕ ಹತ್ತಾರು ನಾಟಕ ಮಾಡ್ತಾರೆ ಇದೇ ಟೈಮ್ ನಲ್ಲಿ ಒಮ್ಮೆ ನಾಗಾಭರಣ ಅವರು ಇವರ ಅಭಿನಯ ನೋಡಿ ತುಂಬಾ ಮೆಚ್ಕೊಳ್ತಾರೆ ಕೊನೆಗೆ ನಾಗಾಭರಣ ಅವರೇ ತಮ್ಮ ಸಿನಿಮಾದಲ್ಲಿ ಅವಕಾಶ ಕೊಡ್ತಾರೆ ಇಲ್ಲಿಂದ ಶುರುವಾದ ಇವರ ಸಿನಿಮಾ ಪ್ರಯಾಣ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸುವಂತೆ ಮಾಡಿದೆ ಶ್ರೀರಾಮ್ ಮುಂಗಾರು ಮಳೆ ಮಾದೇಶ ಯುಗ ಯುಗಗಳೇ ಸಾಗ್ಲಿ ರಾವಣ ಸೀನಾ ಜಿಂಕೆ ಮರಿ ಗೂಗ್ಲಿ ಕೆಜಿಎಫ್ ಕಬ್ಜಾ ಸಿನಿಮಾ ಸೇರಿದಂತೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ ಆದ್ರೆ ಆಗಿನ ಕಾಲಕ್ಕೆ ಮುಂಗಾರು ಮಳೆ ಸಿನಿಮಾದಲ್ಲಿ ಮಾಡಿದ ಖಳನಾಯಕನ ಪಾತ್ರ ತುಂಬಾ ಹೆಸರು ತಂದ್ಕೊಡುತ್ತೆ ನಂದಿನಿಯನ್ನ ಹುಚ್ಚು ಪ್ರೇಮಿಯಾಗಿ ನಟಿಸೋ ಪಾತ್ರದಲ್ಲಿ ಅಶ್ವಥ್ ಸಖತ್ ಮಿಂಚಿದ್ರು ಹೀಗೆ ಇವತ್ತಿಗೂ ಕೂಡ ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರೋ ನಟ ಇನ್ನೊಂದು ವಿಷಯ ಹೇಳಲೇಬೇಕು ಮೂರು ತಲೆಮಾರಿನ ನಿರ್ದೇಶಕರ ಜೊತೆ ಕೆಲಸ ಮಾಡಿದ ಹೆಮ್ಮೆ ಇವರದ್ದು ಆಗಿನ ಕಾಲದ ನಾಗಾಭರಣ ಗರಡಿಯಲ್ಲಿ ಬೆಳೆದವರು ಈಗಿನ ಪ್ರಶಾಂತ್ ನೀನ್ ಸಿನಿಮಾದಲ್ಲೂ ಕಾಣಿಸ್ಕೊಂಡಿದ್ದಾರೆ ಆತ್ಮಿಗೆರೆ ನಟ ಅಶ್ವಥ್ ನೀನಾಸಂ ಎಷ್ಟು ಮಟ್ಟಕ್ಕೇರಿದ್ರು ತಾವು ಹುಟ್ಟಿ ಬೆಳೆದು ಬಂದ ವಾತಾವರಣವನ್ನ ಬಿಟ್ಟಿಲ್ಲ ತಮ್ಮೊಳಗೊಬ್ಬ ರೈತನಿದ್ದಾನೆ ಅನ್ನೋದನ್ನ ಮರೆತಿಲ್ಲ ಹೀಗಾಗಿ ಇವತ್ತಿಗೂ ತಮ್ಮ ಹುಟ್ಟೂರು ಬನೂರಿನಲ್ಲಿ ಎರಡು ಡೈರಿ ಫಾರಂ ನಿರ್ಮಾಣ ಮಾಡಿದ್ದಾರೆ ಏನಿಲ್ಲ ಅಂದ್ರೂ ಸುಮಾರು ನೂರು ಹಸುಗಳನ್ನ ಸಾಕಿದ್ದು ಸಾವಿರಾರು ಲೀಟರ್ ಹಾಲನ್ನ ಮಾರಾಟ ಮಾಡ್ತಿದ್ದಾರೆ ಇವತ್ತಿಗೂ ಕೂಡ ಊರಿಗೆ ಹೋದ್ರೆ ಭೂಮಿ ಉಳಿಮೆ ಮಾಡ್ತಾರೆ ಆತ್ಮೀಗಿದೆ ಇನ್ನು ಇವರ ಪತ್ನಿ ಮಕ್ಕಳ ಬಗ್ಗೆ ಹೇಳಬೇಕು ಅಂದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ ನೀವಿಲ್ಲೇ ನೋಡಿ ಅಶ್ವಥ್ ಅವರ ಪತ್ನಿ ಬಗ್ಗೆ ಒಂದೇ ಒಂದು ಫೋಟೋ ಇಲ್ಲ ನನ್ನ ಗಂಡ ದೊಡ್ಡ ನಟ ಅಂತ ಬೆಂಗಳೂರಲ್ಲಿ ಶೋಫ್ ಮಾಡಿದವರಲ್ಲ ಗಂಡನ ಕನಸಿಗೆ ಹೆಗಲಾಗಿ ನಿಂತವರು ಇವತ್ತಿಗೂ ಕೂಡ ಅಶ್ವಥ್ ಅವರ ಹುಟ್ಟೂರಲ್ಲೇ ಇವರ ಪತ್ನಿ ಇರೋದು ಅಶ್ವಥ್ ಅವರು ಇವತ್ತು ಈ ಮಟ್ಟಿಗೆ ದೊಡ್ಡ ಡೈರಿ ಫಾರಂ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಪತ್ನಿ ಮತ್ತು ಮಕ್ಕಳು ಅಶ್ವಥ್ ಕನಸಿಗೆ ಪತ್ನಿ ಮತ್ತು ಮಕ್ಕಳು ಹೆಗ್ಲು ಕೊಟ್ಟಿದ್ದಾರೆ ಅಶ್ವಥ್ ಅವರಿಗೆ ಇಬ್ರು ಹೆಣ್ಮಕ್ಳು ಒಬ್ರು ಅಕ್ಷರ ಇನ್ನೊಬ್ರು ಅನನ್ಯ ಹೀಗೆ ಬಣ್ಣದ ಬದುಕಿನ ಜೊತೆ ಜೊತೆಗೆ ಕೃಷಿಯಲ್ಲೂ ಸಕ್ಸಸ್ ಕಂಡಿರೋ ಅಶ್ವಥ್ ಮೀನಾಸಂ ಅದೆಷ್ಟೋ ಯುವಕರಿಗೆ ಮಾದರಿಯಾಗಿ ನಿಂತಿದ್ದಾರೆ ಆತ್ಮೀಗೆರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇನ್ನೂ ನಮ್ ಚಾನೆಲ್ನ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ